ಸರ್, ನಿಮ್ಮ ಹೆಸರು ಹೇಳಿ.
Shivakumar, Kachanahalli.
ಯಾವ ಊರು? ಹಾಂ, Kanchanahalli.
Kanchanahalli,
ಯಾವ ಹೋಬಳಿ?
Kanakapura
ಕನಕಪುರನಾ?
Satnur ಹೋಬಳಿ.
ಸಾತ್ನೂರು ಹೋಬಳಿ ಬರುತ್ತಾ? ಸರ್, ಎಷ್ಟಲ್ಲಾಗವೆ?
ನಾಲ್ಕಲ್ಲು.
ನಾಲ್ಕಲ್ಲು. ನಿಮ್ಮ ಮನೆಗೆ ಎಷ್ಟು ದಿನದಿಂದ ಅವೆ?
ನಮ್ಮನೆಯಿಂದ ಒಂದು 4 ತಿಂಗಳಿಂದ ಇದು.
4 ತಿಂಗಳಿಂದ ಅವೆ. ಎಲ್ಲಿ ತೊಗೊಂಡಿದ್ದು?
ಏಳ್ಗಳಿ.
ಏಳ್ಗಳ್ಳಿನಾ? ಹಾಂ ಹಾಂ. ಎಷ್ಟಾಗಿತ್ತು ಸರ್?
ಇದು ಒಂದು ಹೊತ್ತಾಗಿದೆ.
ಈಗೇನು ಹೇಳ್ತಾ ಇದ್ದೀರಾ ವ್ಯಾಪಾರ?
1.5.
1.5 ಹೇಳ್ತಾ ಇದ್ದೀರಾ? ಹಾಂ ಹಾಂ. ಕೆಲಸ ಎಲ್ಲ ಚೆನ್ನಾಗಿ ಮಾಡಿದ್ದೀರಾ ಸರ್?
ಕೆಲಸ ಎಲ್ಲ ಮಾಡ್ತೀವಿ.
ಈ ಥರ ಕರುಗಳು, ಈ ಥರ ಸಣ್ಣ ಕೊಂಬು, ಈ ಥರ ಮೈಕಟ್ಟು ಎಲ್ಲಿ ಕನಕಪುರದಲ್ಲ ಹುಟ್ಟೋದು? ಇದು
ಹಾಂ, ನಮಗೆ ಕನಕಪುರದ ಏರಿಯಾದಲ್ಲಿ.
ಅದೇ ಏರಿಯಾದಲ್ಲಿ ಹುಟ್ಟೋದು. ಈ ಥರ ಸಿಗೋದು ಒಂಥರ ಡಿಫ್ರೆಂಟ್ ಇದೆ. ಇದು ಬಿಸಿಲಿಗೆ ತುಂಬ ಇದಾಗಿದೆ.
ಇಲ್ಲಿ ಕಟ್ಟಾಕ್ತೀನಿ ಹೇಳಿ. ಇವಾಗ ಹಾಕೊಂಬಂದು
ಹಾಂ ಹಾಂ. ಕೈ ತಿಂಡಿ ಏನು ಕೊಡ್ತೀರಾ?
ರವೆ ಬೂಸ, ಎಲೆ ಬಟ್ಟು, ಹುಳ್ಳಿ.
ಹಾಂ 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 ಹಾಂ. ಹುರುಳಿ ಕೊಡ್ತೀರಾ?
ಹೌದು,
ಎಷ್ಟು ಜೊತೆ ಹಾಕಿದ್ದೀರಾ ಜಾತ್ರೆಗೆ?
ಒಂದೇ ಜೊತೆ, ಇದೊಂದು ಒಂದು.
ಒಂಟಿ. ಹಾಂ ಹಾಂ. ಕಬ್ಬಾಳಿ ಜೊತೆ ಪ್ರತಿ ವರ್ಷ ಬರ್ತೀರಾ?
ಹಾಂ, ವರ್ಷ ವರ್ಷ
ಯಾವ ಯಾವ ಜಾತ್ರೆ ಮಾಡ್ತೀರಾ?
ನಾವು ಕಬ್ಬಾಳ ಜಾತ್ರೆ ದನ ಹಾಕೋದು.
ಹಾಂ,
ಇದು ದೇವಸ್ಥಾನ ಯಾವ ಜಾತ್ರೆ ಎಲ್ಲ ಹೋಗ್ತೀವಿ, ನೋಡಕ್ ಹೋಗ್ತೀವಿ.
ನೋಡಕ್ಕೆ ಹೋಗ್ತೀರಾ?
ಇಲ್ಲಿಗೆ ಮಾತ್ರ ದನ ಹೊಡಿತೀವಿ.
ಹಾಂ ಹಾಂ ಹಾಂ. ಕೆಲಸನೂ ಮಾಡ್ಕೊತೀರಾ?
ಹಾಂ, ವ್ಯವಸಾಯ ನಮ್ದು ಗಡ್ಡಿ ತೋಟ.
ಕಡ್ಡಿ ತೋಟ. ಸಾತ್ನೂರು ಅಂದರೆ ಬರೀ ಕಡ್ಡಿ ತೋಟಕ್ಕೆ ಫೇಮಸ್ಸು. ಅದೇ ಎಷ್ಟು ಮೊಟ್ಟೆ ಮೇಯಿಸ್ತೀರಾ?
ನಾವು 100 ಮೊಟ್ಟೆ ಒಂದು ಪ್ಯಾಚ್.
100 ಮೊಟ್ಟೆ ಒಂದು ಬ್ಯಾಚು. ಪ್ರತಿ ತಿಂಗಳು ಒಂದು 100 ಮೊಟ್ಟೆ ಇರುತ್ತೆ.
ಹಾಂ, ಒಂದು 100 ಮೊಟ್ಟೆ.
ಅಂದರೆ ಏನು ಸಂಪಾದನೆ ಮಾಡ್ಬೋದು 100 ಮೊಟ್ಟೆ ಹಾಕಿದ್ರೆ?
ಅಣ್ಣ, ಅದು ಆದಂಗೆ ಹುಳ ಆದಂಗೆ ಒಂದು 30,000-40,000.
ಹೇಳಕ್ ಅಲ್ಲ, ಒಂದು ಅಂದಾಜು ಎಷ್ಟು ಬರ್ಬೋದು? 30,000 40,000, 10,000 ಖರ್ಚಿಗೆ ಹೋಗ್ಬಿಡುತ್ತೆ.
ಹಾಂ, ಹೋಗುತ್ತೆ.
ಜಾಸ್ತಿನೇ ಹೋಗುತ್ತಾ?
ಹಾಂ, ಹೋಗುತ್ತೆ.
ಹಾಂ,
ಇವತ್ತು ನಾಳೆ ಕೂಲಿ ಕೊಟ್ಟು ಮಾಡ್ಸೋಕ್ಕಾಗಲ್ಲ.
ಕಷ್ಟ ಇದೆ.
ಕೂಲಿ ಜಾಸ್ತಿ, ಜನ ಇದ್ರೆ ನಡೀತದೆ.
ಮನೆಗೆ ಜನ ಇದ್ದರೆ ನಡೆಯುತ್ತೆ, ನಡೆಯುತ್ತೆ. ಅದು ಈಗ ಊರೂರಲ್ಲೂ ಫ್ಯಾಕ್ಟ್ರಿ ಗಾರ್ಮೆಂಟ್ಸ್ಗಳೆಲ್ಲ ಬಂದು ಯಾರೂ ಕೆಲಸ ಮಾಡಲ್ಲ ಅಂತಾರೆ.
ಈಗ ಆಳು ಬರಲ್ಲ ಜಾಸ್ತಿ ಊರಲ್ಲಿ.
ಹಾಂ ಹಾಂ. ಥರ ಒಳ್ಳೆ ಜಾತಿಗಳು ಇವು. ಇದು ಹಳ್ಳಿಕರಲ್ಲಿ ಸಬ್ಬ್ರೀಡ್ಸು ಬೇರೆ ಬೇರೆ ವಿಭಾಗಗಳು ಇದ್ದಾವೆ, ಉಪಜಾತಿಗಳು. ಅವು ಯಾವ ಈ ಜಾತಿ ಅಂತ ಯಾರಿಗೂ ಸರಿಗೆ ಹೇಳಕ್ ಬರಲ್ಲ.
ಇದು ಪ್ಯೂರ್ ಹಳ್ಳಿಕಾರು.
ಹಳ್ಳಿಕರಲ್ಲಿ ಉಪಜಾತಿಗಳಿದ್ದಾವೆ.
ಹೌದು.
ಸೂಜಿ ಮಲ್ಲಿಗೆ ಅದೆಲ್ಲ ಸುಮಾರು ಇದ್ದಾವೆ. ಅದು ಯಾವುದು ಅಂತ ಇದ್ರಲ್ಲಿ ಕರೆಕ್ಟ್. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
96 43 84 78 40 40.
ಹಾಂ ಹಾಂ. 78 40.